ಎಲ್ರಿಗೂ ನಮಸ್ಕಾರ. ಡಿಸೆಂಬರ್ 7ನೇ ತಾರೀಕು KMK family Kolar ಅವರ ಒಂದು ಅದ್ಧೂರಿಯಾದ ಒಂದು ಮದುವೆ ಕಾರ್ತಿಕ್ ಮತ್ತು ಚೈತ್ರ ಅವ್ರದ್ದು ನಡೀತಾ ಇದೆ. ಈ ಒಂದು ಸಮಾರಂಭದಲ್ಲಿ ನಾನು, ನನ್ನ ಸ್ನೇಹಿತರು ಸುಬ್ರಹ್ಮಣ್ಯ ಇದ್ದಾರೆ, ಹರ್ಷಿತ್ ಇದ್ದಾರೆ, ಆ್ಯಂಡ್ ಶಬರೀಶ್ ಆ್ಯಂಡ್ ಹರ್ಷಿತ್ ಅವರು ಇವೆಂಟ್ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಸುಬ್ರಹ್ಮಣ್ಯ is also here, ನನ್ನ ಮೆಚ್ಚಿನ ಶಿಷ್ಯ ಅಂತ ಹೇಳ್ಬೋದು, ಸ್ಪರ್ಧಿ. ಆ್ಯಂಡ್ ಸೊ ಈ ಮದುವೆಯಲ್ಲಿ ನಾನು ಹಾಡೋದಿಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡಲ್ಲ, ನಾನು ಪಾಲ್ಗೊಳ್ಳೋದಿಕ್ಕೆ ಬರ್ತಾ ಇದ್ದೀನಿ. ಅಫ್ಕೋರ್ಸ್ ಹಾಡ್ತೀನಿ, ನನ್ನದೇ ಕಾರ್ಯಕ್ರಮ ಇದೆ, ಬಟ್ ಅದಕ್ಕಿಂತ ಹೆಚ್ಚಾಗಿ ಒಂದು ತುಂಬಾ ಒಂದು ಸ್ನೇಹ ಭಾವದಿಂದ ಎಲ್ಲರೂ ಬಂದಿದ್ದಾರೆ. ಸೊ ಇದು ಒಂದು ಪ್ರೀತಿಯ ಒಂದು ಗೆಳೆತನದ ಒಂದು ಸಮಾರಂಭ, ಒಂದು ಮದುವೆಯ ಸಮಾರಂಭ. ನೀವೆಲ್ಲರೂ ಕೂಡ ಬಂದು ಭಾಗವಹಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. See you all on December 7th.
Thank you.